ಬೆಳ್ಳಿ ಆ ದಿನ ಮನೆಗೆ ಬರಲೇ ಇಲ್ಲ. ರಾತ್ರಿಯಾಯಿತು. ಸಂಜೆ 7 ಗಂಟೆಯ ಒಳಗೆ ಮನೆ ತಲುಪುತ್ತಿದ್ದ ಬೆಳ್ಳಿ ಆ ದಿನ ರಾತ್ರಿಯಾದರೂ ಬರಲಿಲ್ಲ. ಹಾಗಾದರೆ ಬೆಳ್ಳಿಗೆ ಏನಾಗಿತ್ತು? ಅದೊಂದು ದಟ್ಟವಾದ ಅರಣ್ಯ. ಆ ಅರಣ್ಯದಲ್ಲಿ ಸಾಕಷ್ಟು ವನ್ಯಜೀವಿಗಳು ವಾಸಿಸುತ್ತಿದ್ದವು. ಅವುಗಳ ಮಧ್ಯದಲ್ಲಿ ಒಂದು ಚಿಕ್ಕದಾದ ಹಳ್ಳಿ. ಹಳ್ಳಿಯಾದ್ದರಿಂದ ಅಲ್ಲೊಂದು ಇಲ್ಲೊಂದು ಗುಡಿಸಲುಗಳಿದ್ದವು. ಆ ಹಳ್ಳಿಯ ಜನರು ತುಂಬ ಅನ್ಯೋನ್ಯವಾಗಿದ್ದರು. ಅಲ್ಲೊಂದು ಇಲ್ಲೊಂದು ಮನೆಯಿದ್ದರೂ ಅವರು ಭಯಪಡುತ್ತಿರಲಿಲ್ಲ. ಯಾಕೆಂದರೆ ಅವರು ಪ್ರಾಣಿ ಪಕ್ಷಿಗಳೊಂದಿಗೆ ಗಿಡಮರಗಳೊಂದಿಗೆ ಅನ್ಯೋನ್ಯತೆಯನ್ನು ಹೊಂದಿದ್ದರು. ನಾಯಿ, ಬೆಕ್ಕು, ದನಕರುಗಳನ್ನು, ಕುರಿಗಳನ್ನು, ಕೋಳಿಗಳನ್ನು ಸಾಕುತ್ತಿದ್ದರು. ಹುಲಿಯನ್ನು ಪೂಜಿಸುತ್ತಿದ್ದರು. ಎಲ್ಲ ಹಬ್ಬಗಳನ್ನು ವಿಜೃಂಭಣೆಯಿಂದ ಆಚರಿಸುತ್ತಿದ್ದರು. ರಾಮು ಎಂಬ ರೈತನ ಮನೆಯಲ್ಲಿ ಬೆಳ್ಳಿ ಎಂಬ ಒಂದು ಆಕಳಿತ್ತು. ಅದು ಅಚ್ಚ ಬಿಳಿ ಬಣ್ಣವನ್ನು ಹೊಂದಿರುವುದರಿಂದ ಅದನ್ನು ಬೆಳ್ಳಿ ಎಂದು ಕರೆಯುತ್ತಿದ್ದರು. ಬೆಳ್ಳಿಯನ್ನು ನೋಡಿದ ತಕ್ಷಣ ಎಲ್ಲರೂ ಆನಂದಿಸುತ್ತಿದ್ದರು. ಏಕೆಂದರೆ ಅಷ್ಟು ಸುಂದರವಾಗಿತ್ತು. ಎಷ್ಟೋ ಜನ ರಾಮುಗೆ ಅದನ್ನು ತಮಗೆ ಕೊಡುತ್ತೀಯಾ ಎಂದು ಕೇಳುತ್ತಿದ್ದರು. ಪಕ್ಕದ ಊರಿನವರು ನೋಡಿದವರೆಲ್ಲ ಕೇಳುತ್ತಿದ್ದರು. ಅಷ್ಟು ಮುದ್ದಾಗಿತ್ತು. ಮನೆಯ ಯಜಮಾನನಂತೂ ಬೆಳ್ಳಿಯನ್ನ ತನ್ನ ಸ್ವಂತ ಮಕ್ಕಳ ಹಾಗೆ ಸಾಕುತ್ತಿದ್ದನು. ಬೆಳ್ಳಿ ಕರು ಹಾಕಿತ್ತೆಂದರೆ ಅಷ್ಟು ಸಂಭ್ರಮ. ಚಿಕ್ಕ ಕರುವನ್ನು ಮನೆಯ ಒಳಗಡೆಗೆ ಇಟ್ಟುಕೊಳ್ಳುತ್ತಿದ್ದರು. ಊರಿನಲ್ಲಿ ಎಲ್ಲರಿಗೂ ಬೆಳ್ಳಿಯನ್ನ ಕಂಡರೆ ಭಯ. ಏಕೆಂದರೆ ಅದರ ಹತ್ತಿರ ಯಾರೂ ಹೋಗುವಂತಿರಲಿಲ್ಲ. ಅದು ಪ್ರೀತಿಯಿಂದ ಆದರಿಸಿದರೂ ಅದರ ಕಟ್ಟುಮಸ್ತಾದ ದೇಹ ಕೋಡು ಜನರನ್ನ ಹೆದರಿಸುವಂತೆ ಇತ್ತು. ಆ ಮನೆಯ ಯಜಮಾನನಿಗಾಗಲಿ ಅಥವಾ ಮನೆಯ ಮಕ್ಕಳಿಗಾಗಲಿ ಯಾರಾದರೂ ತೊಂದರೆ ಕೊಡಲು ಬಂದರೆ ಬೆಳ್ಳಿ ಕೋಪದಿಂದ ಓಡಿ ಬರುತ್ತಿತ್ತು. ಮೂಕ ಪ್ರಾಣಿಯಾದರೂ ಅದಕ್ಕೆ ಎಲ್ಲವೂ ಅರ್ಥವಾಗುತ್ತಿತ್ತು. ದೀಪಾವಳಿಯಲ್ಲಂತೂ ಅದಕ್ಕೆ ಅಲಂಕಾರ ಮಾಡಿದರೆ ನೋಡಲು ಅಷ್ಟು ಸಂಭ್ರಮವಾಗಿತ್ತು. ಬೆಳ್ಳಿಗೆ ತಿನ್ನಲು ಕೊಟ್ಟರೆ ಅದರ ಕಣ್ಗಳಲ್ಲಿ ನಮ್ಮ ಮೇಲಿರುವ ಪ್ರೀತಿ ಎದ್ದು ಕಾಣುತ್ತಿತ್ತು. ವ್ಯಕ್ತಪಡಿಸಲು ಮೂಕವಾದರೂ ಕಣ್ಣಂಚಿನಲ್ಲಿ ಕಾಣುವ ಆ ಪ್ರೀತಿ ಎಂಥವರನ್ನು ಮೋಡಿಗೊಳಿಸುತ್ತಿತ್ತು. ಬೆಳ್ಳಿಗೆ 4 ಕರುಗಳಿದ್ದವು. ಬೆಳಿಗ್ಗೆ ಕೊಟ್ಟಿಗೆಯಿಂದ ಹೊರಹೋದ ಬೆಳ್ಳಿ ಸಂಜೆ 6-7 ಗಂಟೆಯ ಒಳಗೆ ತಮ್ಮ ಕರುಗಳ ಜೊತೆಗೆ ಮನೆಗೆ ಬರುತ್ತಿತ್ತು. ಆದರೆ ಆ ದಿನ ಬರಲೇ ಇಲ್ಲ. ಯಜಮಾನ 6 ಗಂಟೆಗೆ ಮನೆಗೆ ಬಂದಾಗ ಬೆಳ್ಳಿ ಇನ್ನೂ ಬಂದಿರಲಿಲ್ಲ. ಕರುಗಳು ಮಾತ್ರ ಬಂದಿದ್ದವು. ಕರುಗಳು ಕೂಗುತ್ತಿದ್ದವು. ಮನೆಯವರಿಗೆಲ್ಲ ಭಯ. ಹುಲಿ ಏನಾದರೂ ತಿಂದಿತೆ, ಕರುಗಳು ತಪ್ಪಿಸಿಕೊಂಡು ಬಂದವೇ ಎಂದು ಭಯಪಡುತ್ತಿದ್ದರು. 8 ಗಂಟೆಯವರೆಗೂ ಬ್ಯಾಟರಿ ಬೆಳಕಲ್ಲಿ ಹುಡುಕಿದರು. ಬೆಳ್ಳಿ ಸಿಗಲಿಲ್ಲ. ನಿರಾಸೆಯಿಂದ ಮನೆಗೆ ಬಂದರು. ರಾತ್ರಿ ಇಡೀ ನಿದ್ರೆಯಲ್ಲಿ ಕರುಗಳು ಕೂಗುತ್ತಿದ್ದವು. ಬೆಳಿಗ್ಗೆ ಎದ್ದ ಮನೆಯವರೆಲ್ಲ ಕೆಲಸಕ್ಕೆ ಹೋಗದೆ ಬೆಳ್ಳಿಯನ್ನ ಹುಡುಕಾಡಲು ಹೊರಟರು. ಕರುಗಳನ್ನು ಬಿಟ್ಟು ಅದರ ಹಿಂದೆಯೇ ಹೊರಟರು. ಕರುಗಳು ಓಡುತ್ತಾ ಓಡುತ್ತಾ ಕೂಗುತ್ತಾ ಮುಂದಕ್ಕೆ ಸಾಗಿದ್ದವು. ಅದೃಷ್ಟವಶಾತ್ ಯಜಮಾನನ ಕಣ್ಣಿಗೆ ಬೆಳ್ಳಿ ಕಂಡಿತು. ಕಣ್ಣಲ್ಲಿ ಧಾರಾಕಾರವಾಗಿ ನೀರು ಸುರಿಯುತ್ತಿತ್ತು. ಬೆಳ್ಳಿಯ ಮುಖ ಸೊರಗಿತ್ತು. ತಾನು ಇನ್ನೂ ಬದುಕುಳಿಯುವುದಿಲ್ಲ ಎಂಬ ಭಯ ತೋರುತ್ತಿತ್ತು.
ಆ ಹಳ್ಳಿಯಲ್ಲಿ ಎಲ್ಲರೂ ಬೆಳೆಗಳು ನಾಶವಾಗಬಾರದೆಂದು ತಂತಿ ಬೇಲಿಗಳನ್ನು ಹಾಕುತ್ತಿದ್ದರು. ಬೆಳ್ಳಿ ಆಕಸ್ಮಿಕವಾಗಿ ಆ ತಂತಿ ಬೇಲಿಗೆ ಸಿಲುಕಿತ್ತು. ಅದರಿಂದ ಹೊರಬರಲಾರದೆ ಒದ್ದಾಡಿ ಕಾಲೆಲ್ಲ ಗಾಯಗಳಾಗಿ ಮೈಯೆಲ್ಲ ಪರಚಿತ್ತು. ಸಂಜೆಯ ಹೊತ್ತಾಗಿದ್ದರಿಂದ ಅಲ್ಲಿ ಯಾರೂ ಹೋಗಿರಲಿಲ್ಲ, ನೋಡಿರಲಿಲ್ಲ. ಯಜಮಾನನು ಬೇಸರದಿಂದ ಬೆಳ್ಳಿಯನ್ನು ರಕ್ಷಿಸಲು ಊರಿನ ಜನರನ್ನು ಕರೆತಂದನು. ಎಲ್ಲರ ಸಹಾಯದಿಂದ ಬೆಳ್ಳಿಯನ್ನ ಬಿಡಿಸಿ ಮನೆಗೆ ಸಾಗಿಸಿದರು. ಬೆಳ್ಳಿಗೆ ವಿಪರೀತ ಗಾಯವಾಗಿ ರಕ್ತ ಹೋಗಿತ್ತು. ಡಾಕ್ಟರ್ ಬಂದರು, ಗಾಯಕ್ಕೆ ಔಷಧ ನೀಡಿದರು. ಆದರೆ ದಿನ ಕಳೆದಂತೆ ಬೆಳ್ಳಿಯ ಗಾಯ ವಾಸಿಯಾಗಲಿಲ್ಲ. ಎಲ್ಲ ರೀತಿಯ ಔಷಧಗಳನ್ನು ಮಾಡಿದರು, ಪ್ರಯೋಜನವಾಗಲಿಲ್ಲ. ಬೆಳ್ಳಿಗೆ ಅರ್ಥವಾಗಿ ಹೋಗಿತ್ತೋ ಏನೋ, ಇನ್ನು ನಾನು ಬದುಕುವುದಿಲ್ಲವೆಂದು. ಮಾರನೇ ದಿನ ಬೆಳಿಗ್ಗೆ 5 ಗಂಟೆಯ ಸಮಯಕ್ಕೆ ಕೊಟ್ಟಿಗೆಯಲ್ಲಿ ಬೆಳ್ಳಿಯ ಕೂಗು ಕೇಳಿಸುತ್ತಿತ್ತು. ಅದರ ಕೂಗಿಗೆ ಕರುಗಳು ಕೂಗುತ್ತಿದ್ದವು. ಮನೆಯವರೆಲ್ಲ ಕೊಟ್ಟಿಗೆಯ ಕಡೆಗೆ ಓಡಿದರು. ಬೆಳ್ಳಿ ಕೂಗಿ ಎಲ್ಲರನ್ನ ಕರೆದಿತ್ತು. ಬೆಳ್ಳಿಯ ಸ್ಥಿತಿ ಗಂಭೀರವಾಗಿತ್ತು. ತಿನ್ನಲು ಕುಡಿಯಲು ಕೊಟ್ಟರು, ಮುಟ್ಟಲಿಲ್ಲ. ಯಜಮಾನ ಮೈಕೈ ಸವರಿದರೂ ಉತ್ತರವಿಲ್ಲ. ಕಣ್ಣುಗಳಲ್ಲಿ ನೀರು ಸುರಿಯುತ್ತಿತ್ತು. ದಯನೀಯ ಭಾವದಿಂದ ಎಲ್ಲರ ಕಡೆ ಒಮ್ಮೆ ಕಣ್ಣಾಯಿಸಿತು. ಕರುಗಳನ್ನು ನೋಡಿತು, ಹಾಗೆ ಕಣ್ಣು ಮುಚ್ಚಿತು. ಮನೆಯವರ ಆರ್ತನಾದ ಮುಗಿಲು ಮುಟ್ಟಿತ್ತು. ಊರವರೆಲ್ಲ ಸುದ್ದಿ ತಿಳಿದು ಕೊನೆಯದಾಗಿ ಬೆಳ್ಳಿಯ ದರ್ಶನ ಪಡೆದರು. ಬೆಳ್ಳಿ ಮಣ್ಣಿನಲ್ಲಿ ಮಣ್ಣಾಗಿ ಪ್ರಕೃತಿಯಲ್ಲಿ ಲೀನವಾಯಿತು. ಮೂಕ ಪ್ರಾಣಿಗಳನ್ನು ಕಾಳಜಿಯಿಂದ ನೋಡಿ ಗೌರವಿಸಿ ಅವುಗಳಿಗೆ ಎಲ್ಲವೂ ಅರ್ಥವಾದರೂ ಸಂತೋಷವನ್ನು ದುಃಖವನ್ನು ಹಂಚಿಕೊಳ್ಳಲು ಮಾತುಗಳಿಲ್ಲ ಅಷ್ಟೇ. ಕತೆ ಇಷ್ಟ ಆದರೆ ಲೈಕ್ ಮಾಡೋದನ್ನು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.